ಎಲ್ರಿಗೂ ನಮಸ್ಕಾರ. ಕೊಪ್ಪಳ ಜಿಲ್ಲೆಯ ಬೀದಿ ನಾಟಕ ಕಲಾ ತಂಡದಿಂದ ವಿಕಸಿತ ಭಾರತ ಎನ್ನುವಂತಹ ಬೀದಿ ನಾಟಕ ಮಾಡಲು ಬಂದಿದ್ದೇವೆ. ಇದೀಗ ನಿಮ್ಮ ಮುಂದೆ ಬೀದಿ ನಾಟಕ ವಿಕಸಿತ ಭಾರತ. ಓ ಅಣ್ಣ, ಓ ಅಣ್ಣ, ಏನ್ ಅವಾಗಿಂದ ಬಂದಿಲ್ಲಿ ಟಮಾಟ ಅಂತ ಬಡ್ಕೊಂಡ್ ಬಡಕತಿ?
ಏನ್ ಡಮಡಮ ಅಂತ ಬರ್ಸಿಲ್ಲ ನಾನು.
ಹಾ?
ಚಟ್ನಕ ಪಪ್ಪಕ್ಕ ಚಟ್ನಕ ಪಪ್ಪಕ ಬರ್ಸ್ಲ್ಯಾಕ?
ಅಲ್ಲೋ ಮರಯ್ಯ, ಈ ಊರ್ ಜನದ ಮಧ್ಯೆ ಒಬ್ನೇ ನಿಂತ್ಕೊಂಡು ಟಪ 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 ಅಂತ ಬಿಡ್ತೀಯ ತಮಟೆನ?
ಅಲ್ಲೋ, ನಾ ಬಡಿಲಿಕ್ಕಂದ್ರ ಊರ್ ಜನ ಬರ್ತಾರನ?
ಹಾ?
ನಾ ಬಡದಾಗ ಊರ್ ಜನ ಬರ್ತಾರಪ್ಪ.
ಏನಕ್ ಬಡಕತ್ತಿ?
ನಾನ ಇಲ್ಲಿ ನಾಟಕ ಮಾಡಕ್ ಬಂದೇವಪ್ಪ.
ಹಾ, ಯಾವ ನಾಟಕ ಮಾಡಕ್ ಬಂದಿ?
ನಾಟಕ ಅಂದ್ರೆ ಶ್ರೀಕೃಷ್ಣ ಸಂಧಾನ, ಮುದ್ದನ ಪ್ರಮೋಷನ್, ಅವು ಯಾವ ದೊಡ್ಡ ದೊಡ್ಡ ಕಿರೀಟ ಹಾಕೊಂಡ್ ಮಾಡೋ ನಾಟಕ ಅಲ್ಲಿ ಇವು.
ಹಾ? ಹಾ? ಹಾ?
ಮೇಕಪ್ ಇಲ್ಲ, ಏನು ಇಲ್ಲ ಇದಕ್ಕ.
ಹೌದಾ?
ಬೀದಿ ನಾಟಕ ಇದೆ.
ಹಂಗಾದ್ರೆ ತಂತಿ ಮೇಲೆ ನಡೀತಿ?
ತಂತಿ ಮ್ಯಾಗೆಲ್ಲ ಹಗ್ಗದ ಮ್ಯಾಗ ಹತ್ತಿ ಮಂಗೆ ಅಲ್ಲಿಲ್ಲ ನಾನು.
ಹಾ, ಮತ್ತ ಮತ್ತೆ ಯಾವ ನಾಟಕ ಮಾಡಕ್ ಬಂದಿ ನೀನು?
ಅಲ್ಲಿ ಇಷ್ಟೆಲ್ಲ ಕೇಳಕ್ ನೀನ್ ಯಾರು? ನಾನು ಬೀದಿ ನಾಟಕ.
ಹಾ
ಈ ಸವಲತ್ತುಗಳು ಗೌರ್ಮೆಂಟ್ ಇಂದ ಸವಲತ್ತುಗಳು ಏನಾದ್ರು ಬಿಜೆಪಿ ಸರ್ಕಾರದಿಂದ ಅವನ ಜನರಿಗೆ ವಿಷಯ ಮುಟ್ಸಾಕಂತ ಬಂದೇವಿ.
ಹಾ. ಓಹೋ, ಈ ಬಿಜೆಪಿ ಸರ್ಕಾರದವರು ಯಾವ್ಯಾವ ಯೋಜನೆ ತಂದಾರ ಅದ್ರ ಬಗ್ಗೆ ಹೇಳಕ್ ಬಂದಿರೇನ?
ಮತ್ ಜ್ಞಾನ ಇಲ್ಲ ಅಲ್ಲ, ಮೊದಲು ಬಂದು ಕೇಳಿ ಹಾಗ ಸಿಟ್ಕಿದ್ರ
ಹಾ, ಮತ್ತೆ ನೀನ್ ಒಬ್ಬೊಬ್ಬರೇ ಬಡಿತಿದ್ರಲ್ಲ ಅಂತ ಹೇಳ್ದೆ.
ಒಬ್ಬೊಬ್ಬರಲ್ಲ ಬಾಣ ಮಂದಿ ಕಲಾವಿದರು ಕ್ಯಾರವಂದಾಗ ಕುಂತಾರ.
ಹಾ, ಯಾರು ಕಲಾವಿದರು ಇಲ್ಲ ನಾಟಕ ಮಾಡೋರು ಬರ್ತಾರನ?
ಈಗ ಸದ್ಯ ಬರ್ತಾರ ನೋಡು, ಹೆಂಗ್ ಬರ್ತಾರ. ನೀನು ಜನರು ಕರಿ ಮತ್ತೆ ಇಲ್ಲಿ
ಹಾ, ಏ ಮಲ್ಲಮ್ಮ, ಏ ಯಂಕಣ್ಣ, ಬರ್ರು, ಬೀದಿ ನಾಟಕ ಮಾಡಕ್ ಬಂದಾರಂತ ನೋಡೋಣ ಬರ್ರಿ.
ನೋಡ. ನೀ ಇಷ್ಟ
ಏ ಅಣ್ಣ, ಏ ಬರ್ರಣ್ಣ, ಬೀದಿ ನಾಟಕ ನೋಡಕ್ ಬಂದಾರ, ನೋಡೋಣ ಮಾಡಕ್ ಬಂದಾರ. ಏ ಬರ್ರಿ ಬರ್ರಿ ಬರ್ರಿ.
ಅಲ್ಲ, ಒಂದ್ ಸ್ವಲ್ಪ ನೀನ್ ಇಷ್ಟ ಆತಿ ಬರಿ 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 ಬಾಯಿ ಸ್ವಲ್ಪ ಕರಿತಿ.
ಹಾ ಹಾ,
ನನ್ನ ಕಲಾವಿದರು ಬರೀ ಬೀಟಿಗೆ ಬರ್ತಾರ ನೋಡು.
ಹೌದಾ?
ಬರೇ ಬೀಟ್ ಬೀಟಿ ಹೆಂಗ್ ಬರ್ತಾರ ನೋಡ.
ಹೌದಾ, ಕರಿ ಕರಿ ನೋಡೋಣ.
ನಮ್ಮೂರ ಕೆರೆ ಒಳಗೆ ಎಂತ ಚಂದುಳ್ಳ ನೀರೇ, ಹೊಯ್ ಹೊಯ್. ಚಂದುಳ್ಳ ಕೆರೆ ಒಳಗೆ ಚಂದುಳ್ಳ ಮುತ್ತೈದಾರೋ, ಕೊಡ ಕೊಡ ನೀರು ತುಂಬಿ ಬರುವಾಗಿ ಬರುವಾಗ ಸಾಗದ ಬಾಳೆಯ ಗೊನೆಯ ಸೂರ್ಯವೇ ಮುಂದಿನ ಸೆಣೆಯ.
ನಮ್ಮೂರ ಹೆಣ್ಣುಗಳು ಕುಲ್ಕುಲ್ಕಿ ಬರುವಾಗ ನೀರೊಳಗೆ ತುಂಬಿಗೆ ತುಳುತುಳು ಅನ್ನುವಾಗ ಶೇರಾಳ ತುಂಬಿಗೆ ಗಂಗಾ
ಏನಪ್ಪ?
ಕೊಡ ಹೊತ್ತು ನಡೆದಾಳು ಗಂಗಾ. ನಮ್ಮೂರ ಬೇಲಿಯಾಗ ತುರ್ತೂರಿ ಬರುವಾಗ
ನಮ್ಮೂರ
ಏ, ಹಂಗಲ್ಲ. ನಮ್ಮೂರ ಬೇಲಿಯಾಗ ತೂರ್ತೂರಿ ಬರುವಾಗ
ಯಾಕೆ ಬರ್ತಿದ್ದು ಯಪ್ಪ?
ನಮ್ಮೂರ ಬೇಲಿಯಾಗ ತುರ್ತೂರಿ ಬರುವಾಗ ಮುಳ್ಳೊಂದು ಮುಗಿಸಿತು, ನನಗಂತೂ ಕರ ಬಂತು. ಯಾರಿಲ್ಲದ ಹೊತ್ತು
ಏನಾಯ್ತಪ್ಪ?
ನನಗೆ ನಾಚಿಕೆ ಬರ್ತಪ್ಪ.
ಏ, ಯಾಕೆ
ಇಲ್ಲ ಇಲ್ಲ, ನನಗೆ ತುಂಬಾ ನಾಚಿಕೆ. ಯಾಕಪ್ಪ ಅಂದ್ರ ಯಾರಿಲ್ಲದ ಹೊತ್ತು ಮುಳ್ಳು ಮುದಿಸಿತ್ತಂದ್ರ ಕೆನ್ನೆಗೆ ಗುರುತು ಅಂದು ಬೇಕು.
ಹಾ. ಹಾ.
ಮನೆಗೆ ಬಂದ ಮೇಲೆ ಅಯ್ಯವ್ವ, ನನಗೆ ಭಯ ಆಗತ್ತವ.
ಯಾಕೆ?
ನಮ್ಮವ್ವ ನಮ್ಮವ್ವ ಭಾಳ ತ್ರಾಸ ಮಾಡ್ಕೊತ
ಏ, ಏನಾಯ್ತು ಹೇಳು.
ಹೇಳ.
ಹೇಳು.
ಮನೆಗೆ ಬಂದ ಮೇಲೆ ಕೇಳಲು ಅಮ್ಮ ಏನು ಏನಿದು
ಏನಾಯ್ತು?
ಇದ ಇದು ಏನಿದು ಗುರುತು, ಯಾರದು ಕರ ಮತ್ತು ಮುಳ್ಳೊಂದು ಬಿಟ್ಟರೆ ಹೊರತು.
ಏನು? ಅಲ್ಲಪ್ಪ, ಏನಾಯ್ತು?
ನಾ ಎಷ್ಟು ಹೇಳಿದ್ರು ನಮ್ಮವ್ವ ಬರೀ ಸಂಶಯನ ಮಾಡಿದ್ ನನಗ.
ಅಯ್ಯ, ಏನಾಯ್ತು ಹೇಳು.
ಅಲ್ಲ, ಮುಳ್ಳು ಬಿಟ್ಟು ಏನೋ ಆಗಿಲ್ಲ ಅಂತ ಹೇಳ್ತೀನಿ, ಆದ್ರೂ ಏನು ಯಾವ್ದು ಗುರುತು ಅಂತ ಹೇಳಿ ನಾ ಏನ್ ಹೇಳ್ಬೇಕು?
ಯಾರು ನಿಮ್ಮ?
ಮುಳ್ಳೊಂದು ಬಿಟ್ಟರೆ ಹೊರತು ಮೊಳದಿಲ್ಲದೆ ಯಾವ ಗುರುತು?
ಏ ಅಣ್ಣ,
ನಾನೇನಾತ ಕಳ್ಳೆ ಬರೀ ಹಾಡು ಹಾಡ್ಸ್ಕೊಂತಾರ ಬದುಕಲ್ಲಿ.
ಅಲ್ಲ ಬರೀ ಹಾಡೋದಲ್ಲ, ಜನ ಬ ಎಲ್ಲ ಬಂದು ನಿಂತಾರ. ಇನ್ ಯಾವಾಗ ನಾಟಕ ಸ್ಟಾರ್ಟ್ ಮಾಡ್ತೀರಿ?
ಓಯ್, ನಾನ ಹೇಳ್ಬೇಕಂತ ಮಾಡಿದ್ ನಿನಗ.
ಹಾ, ಮತ್ತೆ
ನಾನು ಇಷ್ಟ ಹಾಡು ಕೇಳಕ್ಕಲ್ಲ ನಾ ಇಲ್ಲಿ.
ಹಾ
ಹಾಡುದಾರ ಬೆಳ್ಳ ಬೆಳತನ ಹಾಡ್ತೀವಿ ನಾವು. ನಮ್ಮ ಕಲಾವಿದರು ಫುಲ್ ಸ್ಟ್ರಾಂಗ್ ಅದಾರ.
ಆಡ್ತೀಯಪ್ಪ ಗೊತ್ತು. ಹಾ ಹಾ
ಹೆಂಗವ ಫುಲ್ ಸ್ಟ್ರಾಂಗ್ ಅದಾರ, ಹಾಡ್ತೇವೆ.
ಹಾ
ಆದ್ರೆ ನಾವು ಬಂದಿದ್ದು ವಿಷಯ ಮುಗ್ಸಾಕ್ ಬಂದೇವಿ.
ಹೌದು.
ಅದಕ್ಕೋಸ್ಕರ ನೀನ್ ಹಂಗ ಮುಳ್ಳಂದು ಬಿಟ್ಟರೆ ಹಾಡೋ ಕೆಲಸ ಕುಂತ ಕೆಲಸ ಆಗುದಿಲ್ಲ.
ಮತ್ತೆ ಹಾ ಹಾ
ಅವರು ಕುಂತಾರ, ವಿಷಯ ಮುಗಿಸಿ ಹೋಗೋನು. ಯಾವ ಬಿ ಈಗ ಬಿಜೆಪಿ ಸರ್ಕಾರದವ್ರು ಏನೇನು ಮಾಡ್ಯಾರ ಅಂತ ಹೇಳಿ ವಿಷಯಗಳು ಹೇಳಕ್ ಬಂದಿಲ್ಲ, ಅದನ್ನು ಮೇನ್ ಪಾಯಿಂಟ್ ಕೊಡ್ಬೇಕು, ಹೌದಲ್ಲ?
ಹೌದು ಹೌದು ಹೌದೌದು. ಈಗ ಬಿಜೆಪಿ ಸರ್ಕಾರದವರು ಏನೆಲ್ಲ ಯೋಜನೆಗಳು ಜಾರಿಗೆ ತಂದಾರಂತೇಳಿ ನಮ್ ಕಲಾವಿದ್ರು ಒಬ್ಬೊಬ್ಬರಾಗೆ ಹೇಳ್ತಾರೆ, ಕೇಳಿ.
ಹಾ, ಹಂಗಿರ್ತದ. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಚಡಿ, ಮ್ಯಾಲ ಬಂಗಾರ ಚಡಿಯ, ಮ್ಯಾಲ ಬಂಗಾರ ಚಡಿಯ.
ಮ್ಯಾಲ ಬಂಗಾರ ಮ್ಯಾಲ ಬಂಗಾರ
ಅಲ್ಲ, ನಿಂಬಿಯ ಹಣ್ಣ ರಂಬೆ ನಿನ್ನ ಬಣ್ಣ ಜಾಣರಿಲೆ ಜಾಣರಿಲೆ ಇಲ್ಲಿದೆ ಸಿಗಡಿಯ ಮಡಕಿ ಚಿಗುರಿದ ಎಲೆ ತಂದು ಜಾಣರಿಲೆ ಇಲ್ಲಿದೆ. ಓಯ್! ಅವ್ವನ ಮರತೆ ಅಪ್ಪನ ಮರತೆ ರಾಯರ ಕೈಯ ಹಿಡದೆ ಹದಿನೆಂಟು ವರುಷ ವನವಾಸವಾಗಿ ಇರ್ನ ಗಂಡನ ಹುಚ್ಚ ಗಂಡನ ಪತಿ ರಾಯನ ಕೈಯ ಹಿಡದೆ. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಮ್ಯಾಲ ಬಂಗಾರ ಚಡಿಯ ಏ ಯವ್ವ. ನಮ್ಮನ್ನ ಬರೀ ಹಾಡು ಹೇಳಕ್ ಕೊಡ್ಸಾಕತ್ತೀರಪ್ಪ.
ಹಾ ಹಾ
ಇನ್ನು ವಿಷಯಕ್ಕೆ ಬರವಲ್ಲ ನಾವು. ಇನ್ ಮ್ಯಾಗ ವಿಷಯಕ್ಕೆ ಹೋಗ್ನಾ? ನಿಜವಾಗಿ ಹೇಳ್ತೀನಿ, ನಿನ್ನ ವಿಷಯ ಕಿವಿಯಾಗ ಹೇಳ್ತೀನಿ.
ಹಾ
ಈ ಊರ್ ಮನುಷ್ಯ ಅಂದಿಲ್ಲ, ನಿನಗ ಜ್ಞಾನ ಇಲ್ಲ ಮೊದ್ಲೇಕ. ನಾವು ಬಂದಿದ್ದ ವಿಷಯ ಹೇಳಕ್ಕೆ ಸುಮ್ಮ ಹಾಡು ಕೇಳ್ಕೊಂಡು ಕುಣಿದಲ್ಲ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳೋ ಸಿರಿಗೆ ಬೆಳೆಯೋಳ, ಎಳ್ಳೋ ಸಿರಿಗೆ ಬೆಳೆಯೋಳ,
ನನ್ನ ದೇಶ.
ಆಡಿ ಬಾಯನ ಗಂಡ ಅಂಗಾಲ ತೊಳೆದೇನ, ಆಡಿ ಬಾಯನ ಗಂಡ ಅಂಗಾಲ ತೊಳೆದೇನ.
ಏ ಏ ಏ, ಏನೇ ಬೆಳಗ್ಗೆಯಿಂದನೂ ಕಸ ಗುಡಿಸ್ತಾ ರಂಗೋಲಿ ಹಾಕ್ತಾ ನೀರ್ ಹಾಕ್ತಾನೆ ಇದೆಯಲ್ಲ, ಎಲ್ಲಾರ ಮನೇಲೂ ತಮ್ಮ ಅತ್ತೆಂದ್ರಿಗೆ ಊಟ ಮಾಡಿ ಇಟ್ರು. ನೀನೇನು ಹೋಗ್ ಒಲೆ ಹಚ್ಚ್ ಹೋಗು, ನನ್ ಮಕ್ಳು ಬರೋ ಹೊತ್ತಾಯ್ತು.
ಅಯ್ಯೋ ಅಲ್ಲ ಅತ್ತಿ, ಹಚ್ಚೇನಲ್ಲ ನಾನು. ನಿನ್ನೆ ಸಂಜೆ ಮಳಿ ಬಂದು ಕಟ್ಟಿಗೆ ಎಲ್ಲ ತೊಯ್ದವು. ಅವು ಊದ್ಕೊಂತ ಕುತ್ಕೊಂಡ್ರೆ ನನಗೆ ತಲೆ ತಿರ್ಗಾಕತ್ತೈತಿ. ಎದ್ದು ಕೂತ್ ಎದ್ದು ಕೂತ್ ಮಾಡಿದ್ರೆ ನಂಗೆ ಹೊಟ್ಟೆ ನೋಯಾಕತ್ತೈತಿ.
ಏನ್ ಊರಾಗಿಲ್ದಕ್ಕೆ ಒಬ್ಬಾಕೆ ನೋಡು ಬಸ್ರು. ನಡಿ ಒಲೆ ಹಚ್ಚು, ನನ್ ಮಕ್ಳು ಬರೋ ಹೊತ್ತಾಯ್ತು.
ಅಟ್ ಪ್ರೀತಿ ಇದ್ದಿದ್ರೆ ನೀವೇ ಮಾಡ್ಬೇಕಾಗಿತ್ತ.
ನನಗ ಬೇರೆ ಕಣ್ಣು. ಏ ನೀನ ಮಾಡ್ತೀಯ ಇಲ್ಲ ನಾನಾ ಮಾಡಿ ಬರ್ತೀನಿ ತಡಿ, ನಾನಾ ಒಲೆ ಹಚ್ತೀನಿ, ನೀ ಹಚ್ಚಂಗ್ ಕಾಣಲ್ಲ.
ಹಾ, ಹಚ್ಕೋರಿ ನೀವ.
ಅವ್ವ, ಮೊನ್ನೆಯಿಂದ ನನ್ನ ಮಗ ಪ್ಯಾಟಿಗೆ ಹೋಗಿ ಕಣ್ಣು ತೋರ್ಸ್ಕೊಂಡ್ ಬಂದಿದ್ದ. ಈ ಹಾಳಾದ ಒಲೆ ಹಚ್ಚ ನನ್ನ ಕಣ್ಣ ಹೋಯ್ತಲ್ಲಪ್ಪ, ಉರಿ ಕಣ್ಣು, ಅಪ್ಪ ದೇವ್ರೇ.
ಅಮ್ಮ, ಊಟಕ್ಕಾಯ್ತಾ?
ಏ, ಊಟ ಗೀಟ ಮಾಡಿಲ್ಲ.
ನೋಡಪ್ಪ, ಬೆಳಗ್ಗೆಯಿಂದ ಹೇಳ್ತಿದ್ದೀನಿ ಒಲಿ ಹಚ್ಚು ಹಚ್ಚು ಅಂತ, ಹಚ್ತಾನೆ ಇಲ್ಲ.
ಹೌದು, ಹೌದನ?
ಏನೋ ನನಗ ಭಯ ಆತಾಳ ನಿನ್ ಹೆಂಡತಿ.
ಬಾ ಹೊರಗಿಲ್ಲ. ಏ, ಅಡಿಗೆ ಮಾಡಿಲ್ಲ.
ಏನ್ರಿ ನಿಮ್ದ? ಅಯ್ಯೋ, ಎಲ್ಲ ಕೆಲಸ ಮುಗಿಸ್ಕೊಂಡು ಅಡ್ಗೆ ಮಾಡ್ಬೇಕಲ್ಲ, ಮತ್ತೆ ನಾನು ಒಬ್ಬಕ್ಕೆ ಬಡ್ದಾಡ್ಬೇಕಾ?
ಏ, ನಿನ್ನಿಂದ ಊಟ ಮಾಡಿಲ್ಲ ಅವ.
ನಾನೇನ್ ಮಾಡನ್ರಿ? ನಾನು ಕಸ ಮಾಡ್ಬೇಕು, ಮುಸ್ರಿ ತಿಕ್ಬೇಕು, ಎಲ್ಲ ಮಾಡ್ಬೇಕು, ಮತ್ತೆ ಅಡ್ಗಿನೂ ಮಾಡ್ಬೇಕು.
ಏ, ಹಿಂಗಾದ್ರೆ ಹೆಂಗ್ ಹೋತಮ್ಮ?
ನಿನ್ನೆ ರಾತ್ರಿ ನಾಲ್ಕು ರೊಟ್ಟಿ ಕಟ್ಟಿದ್ದೆ, ಅವು ತುಂಬಿ ಇನ್ನ ಇಷ್ಟೊತ್ತಾದ್ರೂ ಊಟ ಮಾಡಿಲ್ಲ.
ನಂಗೂ ಇಲ್ಲಿ ಕೇಳ್ರಿ, ನಂಗುದ ಒಲಿ ಹಚ್ಚಿ ಒಲಿ ಹಚ್ಚಿ ತಲೆ ತಿರ್ಗಾಕತ್ತೈತಿ. ಎದ್ದು ಕೂತ್ ಎದ್ದು ಕೂತು ಹೊಟ್ಟಿ ಬಾಳ್ ನೋಯಾಕತ್ತೈತಿ. ನಿಮ್ಮವ್ವ ಅದಾಳಲ್ಲ, ನಿಮ್ಮವ್ವ ಹೇಳು ಮಾಡಾಕ.
ನೋಡಪ್ಪ ಹೆಂಗ್ ಹೇಳ್ತಾಳ, ನನ್ ಕಣ್ಣು ಬ್ಯಾನಿ, ನನಗ ಒಲಿ ಹಚ್ಚಂತಾಳ ನೋಡಪ್ಪ.
ನೀ ಮೊದ್ಲ ಕಣ್ಣು ಮ್ಯಾಲಾಗಿದ್ದಿ, ಅಂತದ್ರಾಗ ಯಾಕೆ ಕೆಲಸ ಹೇಳ್ತೀಯಲ್ಲ?
ನಾ ತುಂಬ ಬಸ್ರಿ ಅದೀನಿ, ನಾ ಏನ್ ಮಾಡ್ಬೇಕ?
ಹಿಂಗಾದ್ರೆ ಹೆಂಗ್ ಮಾಡಿ ಜೀವನ ಹೆಂಗ್ ಮಾಡ್ತೀನಿ ನೀನು?
ಅಲ್ಲಪ್ಪ, ಏನು ರಮಣ್ಣ, ಏನ್ ನೀನ್ ಕಟ್ಕೊಂಡು ಅಲ್ಲಿ ಬಗ್ಲಾಗ ನಿಮ್ಮ ಅಮ್ಮನ್ ಕಟ್ಕೊಂಡು ಏನು ಜಗಳ ಆಡಕತ್ತಿ?
ಅಲ್ಲ, ನಾ ನಿನ್ನೆ ಕೆಲ್ಸಕ್ಕೆ ಹೋಗಿವು, ನಿನ್ನಿಂದ ಇವಾಗ ಬಂದಿವು ಬೆಳಿಗ್ಗೆ.
ಹಾ.
ನಾ ಅಡ್ಗೆ ಮಾಡಿಲ್ಲ ಈಗ.
ಏನಮ್ಮ, ಅಲ್ಲಿ ದೊಡ್ಕೊಂಡ್ ಬಂದೆ ಗಂಡಗೆ ಅಡಿಗೆ ಮಾಡಿ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ ನಿನ್ಗೆ?
ಅಣ್ಣ, ಇಲ್ಲ, ನೀನ್ ಕೇಳ.
ಹಾ.
ಎಲ್ಲ ಕೆಲಸ ಮುಗಿಸ್ಬೇಕ.
ಹಾ.
ಎಲ್ಲ ಕೆಲಸ ಮುಗಿಸಿ ಅಡ್ಗೆ ಮಾಡ್ಬೇಕ.
ಹಾ.
ಅವು ಕಟ್ಗಿ ನೋಡಿದ್ರ ಬಾಳ ತೊಯ್ದೋಗ್ಯಾವು.
ಹಾ.
ಅದನ್ನ ಒಲಿ ಊದಿದ್ರ ನಂಗ ತಲೆ ತಿರ್ಗಾಕತ್ತೈತಿ.
ಅಯ್ಯ.
ಏ, ಯಾಕೆ ಮೇಲೆ ಯಾಕೆ ಜಗಳ ಮಾಡ್ತೀರಿ?
ನೋಡಪ್ಪ, ಈಗ ಯಮ್ಮ ಪ್ರೆಗ್ನೆಂಟ್ ಅದಾಳ, ಆಯಮ್ಮಗ ವಯಸ್ಸಾಗೈತಿ.
ಹಾ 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 ಹಾ
ಆ ಈಗ ವಯಸ್ಸಾದಯಮ್ಮ ಏನ್ ಪ್ರೆಗ್ನೆಂಟ್ ಆದಯಮ್ಮ ಕಟ್ಗಿ ಒಲೆಯಾಗಿಟ್ಟು ಅದು ಕುದಿಯೋವರೆಗೂ ಅನ್ನ ಆಗೋವರೆಗೂ ಅಡಿಗೆ ಹೆಂಗ್ ಮಾಡಕ್?
ಹಾ ಹಾ ಹಾ
ಅಕ್ಕಿ.
ನಾನು ವಿಚಾರಣೆ ಮಾಡಿದ್ದೀನಿ ಗೊತ್ತನ?
ಹಾ.
ಆ ಬಾಗಿಲ ನೋಡ್ಬಿಟ್ಟು ಈ ದೇವತೆ ಪೂಜೆ ಮಾಡಕತ್ತಾರ ನಾನು ಅನ್ಕೊಂಡಿದ್ದೆ.
ಅಲ್ಲ ಮಾರೆ.
ಅದು ಒಳ್ಳೆ ನಿಮ್ ಸರ್ಕಾರ ನಿಂತ್ಕೊಂಡು ಎಲ್ಲರೂ ಕಾಯಿ ಬಿಡ್ತಾರ ಪೂಜೆ ಮಾಡಿ, ಹಂಗೇನೋ ಮಾಡಕತ್ತಾರ ಅಂತ ನಾನು ಅನ್ಕೊಂಡಿದ್ದೆ.
ಹಾ. ಏ, ಹಂಗಲ್ಲೋ ಅಣ್ಣ, ಆ ಈ ಅಮ್ಮ ಈಗ ಪ್ರೆಗ್ನೆಂಟ್ ಅದಲ್ಲ, ಆಯಮ್ಮ ವಯಸ್ಸಾಗೈತಲ್ಲ, ಅವರಿಗೆ ಕಟ್ಟಿಗೆ ಹಚ್ಚಿ ಒಲೆ ಒಲೆ ಹಚ್ಚಿ ಅಡ್ಗೆ ಮಾಡಕ್ ಆಗಲ್ಲ ಅಂತ.
ಹಾ? ಹಾ. ಶಾಣ್ಯರಿಗೆ ಅವ್ರು ಇನ್ನೂ ಬುದ್ಧಿ ಬಂದಿಲ್ಲ ಅವ್ರಿಗೆ.
ಇನ್ನು ಬುದ್ಧಿ ಬಂದಿಲ್ಲ ಅವ್ರಿಗೆ.
ಯಾಕಂದ್ರ ನಮ್ಮ ಅವ್ಗ ವಯಸ್ಸಾಗೈತಿ.
ಹ್ಮ್.
ಹ್ಮ್.
ನಮ್ಮ ತಾಯಿನ ಅಡಿಗೆ ಮಾಡಕ್ ಯಾವತ್ತು ಹಚ್ಚಿಲ್ಲ.
ಹಾ.
ನಾನು ನೆನಪಿನ ಬಡ್ದು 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 ಕಟ್ಟಿಗೆ ತರಿಸ್ಬಿಟ್ಟೆ.
ಏ ಮಾರಾಯ, ನೀನು ಅದೇ ತರ
ಹಂಗ ಹೇಳತ್ತ.
ಏ, ಹಂಗಲ್ಲ, ಗ್ಯಾಸ್ ಗ್ಯಾಸ್ ಕೊಟ್ಟಾರ ನಮಗೆ ಗ್ಯಾಸ್.
ಕೇಳ್ತೀಯಲ್ಲ. ಗ್ಯಾಸ್ ಕೊಟ್ರ?
ಹಾ, ಮತ್ತೆ
ಹಾ, ಅದನ್ನ ನಾ ಹೇಳಕ್ ಬಂದಿದ್ ನೋಡ.
ಆರಾಮ ಹಿಂಗ್ ಹೊಡೆದ್ರೆ ಟಕ್ ಅಂತ ಹೊಡೆದ್ರ ಟುಕ್ ಅಂತ ಹತ್ತತ್ತ.
ಏ, ಇಲ್ಲಿ ಕೇಳಿ, ನಮ್ ಬಿಜೆಪಿ ಸರ್ಕಾರದವ್ರು ಏನ್ ಮಾಡಿದಾರೆ ಗೊತ್ತಾ?
ಏನು?
ಇಂತ ಹೆಣ್ಮಕ್ಳು ಕಷ್ಟ ಬೀಳ್ಬಾರ್ದು ಅಂತ ಹೇಳಿ ಸರ್ಕಾರದವರು ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಕೊಡಕತ್ತಾರ.
ಹಾ.
ಉಚಿತ, ಫ್ರೀ.
ಹಾ.
ಎಷ್ಟಾಗ ತಗೋಬೋದ?
ಅಲ್ವಾ?
ಏ, ಉಜ್ವಲ ಯೋ- ಇಲ್ಲಿ ಕೇಳಿ.
ಇದು ನಾನು ಬುದ್ಧಿ ತಿಳ್ಕೊ.
ಹಾ, ಹೌದಣ್ಣ. ಹಾ.
ನನಗೂ ಹಿಂಗ ಅನ್ಸಿತ್ತು.
ಹ್ಮ್.
ಎಲ್ಲ ಥರದ್ದು ಮಾಡಿದೆ, ಕಟ್ಗೆ ತುಂಬ ಅದನ್ನ ತುಂಬ ಅಂತ ನನ್ನ ಹೆಂಡತಿ ಕೈಲಿ ಸಿಕ್ಕಾಪಟ್ಟೆ ತ್ರಾಸಾಗಿತ್ತು.
ಹೌದು.
ಆಮೇಲೆ ಗ್ಯಾಸ್ ಬಂತು ಅಂತ ಒಬ್ರು ತಿಳುವಳಿಕೆ ಇದ್ದಾರೆ ಅಂತಾರೆ ಅನ್ನಾರು ಇದಾರಲ್ಲ, ಕುಂತಾರ ಮುಂದೆ.
ಹಾ, ಇಲ್ಲಿ ಕೇಳಪ್ಪ.
ಎಲ್ಲ ಹೇಳಿ ದೊಡ್ಡ ನನಗೆ. ಹಂಗಾಗಿ ನಾನು ಏನ್ ಮಾಡಿಬಿಟ್ಟೆ, ಗ್ಯಾಸ್ ತಂದಿಟ್ಟೆ. ನಾನು ಹೆಂಡತಿಗೆ ಏನ್ ಮಾಡ್ತಾ ಗೊತ್ತನ? ಅಡಿಗೆ ಆಗೈತೇನೆ, ಎರಡು ಮಿನಿಟ್ ಇಂಗ್ಲೀಷ್ ಕಲ್ತಾಳ ಮತ್ತ, ಎರಡು ಮಿನಿಟ್.
ಹ್ಮ್. ಅದೇ ಎರಡೇ ಮಿನಿಟ್ ನ ಮಾಡ್ಬೇಕಂತ ಹೇಳಿದ್ರ ಸರ್ಕಾರದವರು ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಸಿಲಿಂಡರ್ ಕೊಡ್ತಾರ.
ಓ, ಹೌದಣ್ಣ.
ಹಾ, ಗ್ಯಾಸ್ ಸಿಲಿಂಡರ್ ಕೊಡ್ತಾರ. ಹಾ, ಈಗ ನೀವು ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ? ಒಂದ್ ಫೋಟೋ ತಗೊಳ್ಳಿ, ಕ್ಯಾಶ್ ಇನ್ಕಮ್ ತಗೊಳ್ಳಿ, ಆಧಾರ್ ಕಾರ್ಡ್ ತಗೊಳ್ಳಿ, ಮತ್ತೆ ಆ ಫೋನ್ ನಂಬರ್ ತಗೊಳ್ಳಿ, ಮತ್ತೆ ಪಾಸ್ಬುಕ್ ಜೆರಾಕ್ಸ್ ಕೊಟ್ಬಿಡಿ,
ಹಾ.
ಹಾ.
ಆಯ್ತಾ? ಅಷ್ಟ್ ಕೊಟ್ರೆ ಸಾಕು, ಸರ್ಕಾರದವರು ನಿಮ್ ಸಿಲಿಂಡರ್ ಕೊಡ್ತಾರೆ.
ನಿಜವಾಗಿ ಹೇಳಿನಪ್ಪ, ನನಗೂ ಹೆಬ್ಬಟ್ ಸೈ. ನಾನು
ಹಾ.
ಹಾ.
ನಾನು ಹೆಂಡತಿ ಭಾಳ ಚೆನ್ನಾಗ್ಯದ ಅದ್ರಾಗ ಎಲ್ಲಾ ತರಂದು ಅಡ್ಡಾಡಿ.
ಹಾ.
ಯಾಕಂದ್ರ ಎರಡು ಮಿನಿಟ್ ಟೂ ಮಿನಿಟ್ ಅಂತ ಹೇಳಿ ಅಗ್ದಿ ಇಂಗ್ಲೀಷ್ ಮಾತಾಡಿ ನನಗೆ ಬೇಕಾಗ್ತದೆ.
ಹೋಗ್ ಹೋಗ್ ಹೋಗ, ನೀನು ಅರ್ಜಿ ಹಾಕ್ಬಿಡು.
ಮೊದ್ಲು ತಗೊಂಡ್ ಹೋಗ.
ನೀ ಹೇಳಿದ್ ಭಾಳ ಚಲೋ ಕೆಲಸ ಮಾಡಿದೆ.
ಹಾ.
ಬಾ ತಮ್ಮ, ಹೋಗೋಣ ಬಾ.
ಬರ್ರಿ ಬರ್ರಿ, ಕೆಲಸ
ಆಯ್ತು ಆಯ್ತು, ಆಯ್ತು. ಹಾ.
ತಗೊಂಡ್ ಹೋಗ, ಬೇಗ ಕೆಲಸ ಮಾಡ್ಕೊ.
ಬಡತನ ಬಂಡಿಯ ಗಾಳಿಯ ಕೀಲ ಬಿಚ್ಚೈತಿ, ಮೂರು ತಿಂಗಳಿಗೆ ಮಲ್ತಾಯಿ ಮಣಿಗೆ ಬಂದೈತಿ. ಬಡತನ ಬಂಡಿಯ ಗಾಳಿಯ ಕೀಲ ಬಿಚ್ಚೈತಿ, ಮೂರು ತಿಂಗಳಿಗೆ ಮಲ್ತಾಯಿ ಮಣಿಗೆ ಬಂದೈತಿ. ಎರಡು ಮಕ್ಕಳಿಗೆ ವಿದ್ಯೆ ಕಣ್ಣೀರು ಬರ್ತೈತಿ, ಕಣ್ಣೀರು ಮಲ್ತಾಯಿ ಬರ್ತೈತಿ. ಯಾತಕ್ಕೆ ಮಳೆ ಹೋದವೋ ಶಿವ ಶಿವನೇ, ಜೀವ ತಲ್ಲಣಿಸುತ್ತಾವೋ. ಯಾತಕ್ಕೆ ಮಳೆ ಹೋದವೋ ಶಿವ ಶಿವ, ಜೀವ ತಲ್ಲಣಿಸುತ್ತಾವೋ. ಮಳೆ ಇಲ್ಲ, ಬೆಳೆ ಇಲ್ಲ ಶಿವನೇ, ನಮ್ಮ ಬದುಕಿಗೆ ನೆಲೆಯಲ್ಲಿ ಶಿವನೇ. ಮಳೆ ಇಲ್ಲ, ಬೆಳೆ ಇಲ್ಲ ಶಿವನೇ, ನಮ್ಮ ಬದುಕಿಗೆ ನೆಲೆಯಲ್ಲಿ ಶಿವನೇ.
ಯಪ್ಪ ಮಳೆರಾಯ, ಮಳೆ ಬಾರು. ನೆಲ ಅಂಬದು ಬರಡ್ಗೆಟ್ಬಿಟ್ಟೈತಿ, ಮಳೆನೇ ಬಂದಿಲ್ಲ. ಹೊಲಕ್ಕ ಸಾಲ ಸೂಲ ಮಾಡಿ ಗೊಬ್ಬರ ಹಾಕೀನಿ. ಹೋದ ವರ್ಷ ಗೌಡನ್ ತಕ ಸಾಲ ತಗೊಂಡಿನಿ, ಆ ಸಾಲ ಇನ್ನೂ ತೀರ್ಸಕ್ಕಾಗ್ತಿಲ್ಲ. ಆ ಗೌಡ ನೋಡ್ರಿ ಬಂದು ಲೇ ಸಾಲ ಕೊಡ್ಲಿ, ಲೇ ಸಾಲ ಕೊಡ್ಲಿ, ನಾ ಏನ್ ಮಾಡ್ಲಿ ಯಪ್ಪ.
ಲೇ ಅಣ್ಣ, ನನ್ನ ಪರಿಸ್ಥಿತಿ ನಿಂದು ಆಯ್ತಾ?
ಇನ್ನೇನು ಉಳ್ದಿಲ್ಲ ನೋಡು.
ನಾನು ಸಾಲ ಮಾಡಿಕೊಂಡು ಹೆಂಡ್ರು ಮಕ್ಕಳಿಗೆ ತಿನ್ನಾಕಿಲ್ಲಂಗ ಮಾಡಿದ್ದು. ನಿನ್ನ ಪರಿಸ್ಥಿತಿ ಹಂಗ ಆಯ್ತಾ? ನಾ ಮುಂಚೆನ ಹೇಳಿದೆ ಕಣು, ಚಂದಾಗ ಬಾಳೆ ಮಾಡು, ಚಂದ ಬಾಳೆ ಮಾಡುತ್ತೆ. ನನ್ನ ಅನುಭವ ನನಗ, ಆದ್ರೆ ನನ್ನ ಮಾತು ಕೇಳಿಲ್ಲಲ್ಲೋ ನೀನು. ನಾನು ಹೆಂಗ್ ಹೊಂಟೀನಂದ್ರ ಒಂಥರ ಹುಚ್ಚಾದಷ್ಟು ಹೊಂಟ್ಬಿಟ್ಟೇನಿ. ಯಾರು ಹೆಂಡ್ರು ಮಕ್ಕಳು ಯಾರು ಬೇಡ. ಯಾಕಂದ್ರ ನಾನು ಸತ್, ನಾನು ಇದ್ದು ಸತ್ತಂಗ ಆಗ್ಬಿಟ್ಟಿನಿಯಪ್ಪ. ನಾನು ಸಿಕ್ಕಾಪಟ್ಟೆ ಸಾಲ ಮಾಡಿದ್ದೆ. ಆ ಯಾರು ಸಾಲ ನನಗೆ ಕೊಡ್ಲಿಲ್ಲ. ಅದು ಬ್ಯಾಂಕ್ ಸಾಲ ಕೊಟ್ರು, ಅದು ಕೊಟ್ರು ಕೊಟ್ಟ ಮೇಲೆ ನನಗೆ ಯಾರು ಶಾಟರ್ ಸಿಗ್ಲಿಲ್ಲ. ನಾವು ಊರ್ಲ ಕೊಳಕೋತ ಹೊಂಟಿದ್ದೆ ಹೊಂಟಿದ್ದೆ ಅಂದಂತ ಕೆಲಸ ಮಾಡಬಾರ್ದು. ಯಾವನೋ ಇವನು ಬಸವರಾಜ್ ಸರ್ ಒಬ್ರು ಶಿಕ್ಷಕರು, ಅವರು ಬಂದು ಬುದ್ಧಿ ಹೇಳಿದಾಗ ಎಲ್ಲ ಸಾಲನೂ ಕೂಡ ಎಲ್ಲ ಮಣ್ಣ ಸೂಟ್ ಸೂಟ್ ಅಂತಾರಲ್ಲ, ಸೂಟ್ ಮಾಡಿಸಿದ್ರು.
ಹಾ
ಅವತ್ತಿನಿಂದ ನನ್ನ ಮಕ್ಕಳು ನನ್ನ ಹೆಂಡರು ಎಲ್ಲ ಚಲೋ ಅದಾರ. ನಾನೊಬ್ಬ ಹಿಂಗ ಆರಾಮದೀನಿ. ಅವರು ಅವ್ರಿಗೆ ಭೇಟಿ ಆಗ್ಲೇನು ಶಿಕ್ಷಕರಿಗೆ ಎಲ್ಲ ಒಳ್ಳೆ ಕೆಲಸ ಆಕೈತಪ್ಪ.
ಹಾ.
ಹ್ಞೂ.
ಏನೇ ಸಾಲದವ್ರು ಯಾರಾದ್ರೂ ಬಂದಿದ್ರ?
ಇಲ್ಲ ರೀ, ಊಟ ಮಾಡಿ ಬರ್ರಿ.
ಏನ್ ಊಟ ಮಾಡೋದು, ಏನು ಬರೇ ಸಾಲ ಸಾಲ ಸಾಲ.
ಅಯ್ಯೋ, ಜೀವನದ ಜಂಜಾಟ ಇದ್ದಿದ್ದ ತಗೋರಿ.
ಅವನಿಗೆ ರಾಮಪ್ಪಗ ಸಾಲ ಕೊಟ್ಟಿನಿ, ಕೇಳಕ್ ಹೋಗುನ್ ಬಾ. ಒಂದ್ ಎರಡು ದಿವಸ ಆಯ್ತು, ಒಂದ್ ರೂಪಾಯಿ ಕೊಟ್ಟಿಲ್ಲವ. ಏ ರಾಮಪ್ಪ,
ಏ ರಾಮಪ್ಪ,
ಗೌಡ್ರೆ
ಎಷ್ಟು ದಿವಸ ಸಾಲ ಇಸ್ಕೊಂಡು ಒಂದ್ ರೂಪಾಯಿ ವಾಪಸ್ ಕೊಟ್ಟಿಲ್ಲ ನೀ.
ಗೌಡ್ರೆ ಕೊಡ್ತೀನಿ ಗೌಡ್ರೆ, ಮುಂದಿನ ತಿಂಗಳು.
ಯಾವಾಗ ಕೊಡ್ತಿ? ಹಿಂಗ ಅನ್ಕೊಂಡು ಹಿಂಗ ಅನ್ಕೊಂಡು ಐದು ವರ್ಷ ಕಳ್ದೈತಿ.
ಗೌಡ್ರೆ ಕೊಡ್ತೀನಿ ಗೌಡ್ರೆ.
ಎಷ್ಟು ದಿನ ಆಯ್ತು ಹಿಂಗೆ ಹೇಳಕ? ಐದು ವರ್ಷದಿಂದ ಇದೇ ಹೇಳಕತ್ತಿ.
ಇಲ್ಲ ಗೌಡ್ರೆ, ಮುಂದಿನ ತಿಂಗಳು ನಿಮ್ ಸಾಲ ತೀರಿಸ್ತೀನಿ. ಫಲ ಬರುತ್ತೆ ಗೌಡ್ರೆ.
ನೀ ಸಾಲ ಸಾಲ ತೀರಿಸೋದಕ್ಕೆ ನೀನೆಲ್ಲ ಇರಲ್ಲ. ಮನೆ ಆಸ್ತಿ ಪತ್ರ ಕೊಟ್ಬಿಡು, ಸಾಲ ಮುಟ್ಟೆ ಹೋಗುತ್ತೆ.
ಬೇಡ ಗೌಡ್ರೆ, ಫಲ ಬಂದೇಶ ಕೊಡ್ತೀನಿ ಗೌಡ್ರೆ.
ಏಯ್, ನಮ್ಮ ಹೊರ ಕಳ್ಸು.
ಅಲ್ಲ ಅಲ್ಲ
ಗೌಡ್ರೆ ಗೌಡ್ರೆ
ಹಾಕು ಮನೆ ಸಾಮಾನೆಲ್ಲ ಎತ್ತಾಕು, ಎತ್ತಾಕು ಸಾಮಾನೆಲ್ಲ ಎತ್ತಾಕಿ.
ಅಲ್ಲ, ಒಂದ್ ನಿಮಿಷ ಇರು.
ಏ, ಏನಾತು ಏನಾತು ಏನಾತು?
ಏನ್ ಆಚೆ ಹಾಕು.
ಅಲ್ಲಮ್ಮ ಮಲ್ಲಮ್ಮ, ಏನಾತಮ್ಮ? ಏ, ಏನಾಯ್ತು ರಮಣ?
ಸಾಲ ಸಾಲ ಸಾಲ. ಗೌಡ ಬಂದು ಸಾಲ ಕೇಳ್ತಾನ, ಮನೆಯಿಂದ ಹೊರಗೆ ಕಳಿಸ್ತಾನವ. ಪೇಪರ್ ತಗೊಂಬ, ಮನಿ ಪೇಪರು, ನೀ ನಾನು ಸಾಲ ಕೊಡ್ತೀನಿ.
ಅಲ್ಲೋ, ಅಂತ ಸಾಲ ಏನ್ ಮಾಡಿದ್ಯೋ? ಹೊಲ್ದಾಗಿಂದ ಏನಾರು ಸಾಲ ತಗೊಂಬಂದೇನು?
ಏ
ಹುಚ್ಚಪ್ಪ, ಈ ಬೆಳೆ ಹಾನಿ ಏನಾರು ಆಗಿದ್ರೆ ನಷ್ಟ ಪರಿಹಾರ ಅಂತೇಳಿ ಸರ್ಕಾರದವರು ಹಣ ಕೊಡ್ತಾರೋ.
ಹಣ ಕೊಡ್ತಾರೆ.
ಹಾ.
ಸರ್ಕಾರದವರು ಉಚಿತವಾಗಿ ರಾಸಾಯನಿಕ ಗೊಬ್ಬರ ಕೊಡ್ತಾರ, ಬೀಜಗಳನ್ನು ಕೊಡ್ತಾರ, ಅವನ್ನೆಲ್ಲ ಸದುಪಯೋಗ ಪಡಿಸ್ಕೋ. ಇಂಥ ಕಷ್ಟಗಳನ್ನೆಲ್ಲ ದೂರ ಇರು, ಆಯ್ತಾ? ಆ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಸರ್ಕಾರದವರು ಧನ ಸಹಾಯ ಅಂತ ಹೇಳಿ ಕೊಡ್ತಾರ. ನಷ್ಟ ಪರಿಹಾರಕ್ಕ ನಿಮ್ ಹೊಲ ಏನಾದ್ರು ಫಲ ಬರದೆ ನಷ್ಟ ಪರಿಹಾರ ಆಗಿರುತ್ತಲ್ಲ, ಮತ್ತೆ ನಿಮ್ದು ಏನಾದ್ರು ಮನೆ ಆ ಮಳೆ ಬಂದು ಏನೋ ಬಂದು ಬಿದ್ದು ಹೋಗಿರ್ತದಲ್ಲ, ಅಂತದ್ ಏನಾದ್ರು ನೀವು ನಷ್ಟದಲ್ಲಿ ಇದ್ರೆ ಸರ್ಕಾರದವರು ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ನಿಮಗೆ ಸಹಾಯಧನ ಅಂತ ಹೇಳಿ ಕೊಡ್ತಾರ, ಆಯ್ತಾ? ಅಂತದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈಗಿಂದ ಹೀಗೆ ಹೋಗಿ ನೆಮ್ಮದಿ ಕೇಂದ್ರದಲ್ಲಿ ಅಥವಾ ರೇಷನ್ ಹಾಕ್ತಾರಲ್ಲ, ಆ ಅಲ್ಲಿ ಹೋಗಿ ಆ ಆಧಾರ್ ಕಾರ್ಡು, ಕ್ಯಾಸ್ಟ್ ಇನ್ಕಮ್, ನಿಮ್ ಮನೆ ಪತ್ರ, ಪಹಣಿಗಳ ಅಂತಾರಲ್ಲ, ಅಂತವನ್ನೆಲ್ಲ ಕೊಟ್ಟು ಅದರಿಂದ ಸದುಪಯೋಗ ಪಡಿಸ್ಕೊಳ್ಳಿ, ಆಯ್ತಾ?
ಹಾ ಹಾ.
ಹಿಂಗೆಲ್ಲ ಯಾರ್ಯಾರ ಕೈ ಕೆಳಗ್ ಕೆಲಸ ಮಾಡಕ್ ಹೋಗ್ಬೇಡಿ. ಹೋಗಿ ಹೋಗಿ ಹೋಗಿ, ಈಗ ಹೀಗೆ ಮಾಡ್ಕೊ.
ಸರಿ ಬುದ್ಧಿ, ಇವಾಗೆ ಹೋಗ್ತೀವಿ ನಾವು.
ಹಾ, ಹೋಗ್ರಿ ಹೋಗ್ರಿ.
ಸಾವ್ಕಾರ ಸಾಲಗರ ಅಲಗರಿಗೆ ತೀರಿಸೋಣ, ಸಾವ್ಕಾರ ಸಾಲಗರ ಅಲಗರಿಗೆ ತೀರಿಸೋಣ, ಮಾಡಿರೋ ದೊಡ್ಡಪ್ಪವ, ಹೇ, ಮಾಡಿರೋ ದೊಡ್ಡಪ್ಪವ.
ಏ ಪುಣ್ಯ, ಬಾರಲ್ಲಿ.
ಏ ಏ ಏ, ಏನ್ ಮಾಡ್ತಿದ್ಯಾ? ಬೆಳಗ್ಗೆಯಿಂದ ನಾನು ಅಲ್ಲಿ ಇಲ್ಲಿ ಗುಡಿಸಿ ರಂಗೋಲಿ ಹಾಕಿದ್ರೆ ಅಲ್ಲಿ ಇಲ್ಲಿ ರಕ್ತದ ಕಾರ್ತಿದ್ಯಾ. ನಿನ್ಗೂ ಅಲ್ದೆ ಮನೆಯವ್ರಿಗೂ ಇಳಿಸ್ಬೇಡ ನಿಂದ.
ಯಾಕೋ ಯಾಕೋ ಮೈಗೆ ಹುಷಾರಿಲ್ಲ, ದವಾಖಾನೆ ಹೋಗಿ ತೋರ್ಸ್ಕೊಂಬರ್ತೀನಿ. ಮನೆ ಕಡೆ ಮತ್ತು ಮಕ್ಳ ಕಡೆ ಹುಷಾರಾಗಿರು.
ಹಾ, ಹೋಗ್ಬಾ. ಅಯ್ಯಯ್ಯೋ, ನನ್ ಗಂಡನ ಯಾರು ಕಾಪಾಡ್ರಪ್ಪ.
ಅಯ್ಯೋ, ಏನಾಯ್ತು?
ಯಾರು ಇಲ್ಲ ಕೇಳಕ್ಕೆ ನೋಡಮ್ಮ ನನ್ ಗಂಡ. ಯಾರು ಇಲ್ವಾ?
ಏ, ಏನಾಯ್ತಮ್ಮ?
ಕಾಪಾಡಮ್ಮ, ಯಾರೋ ಗಾಡಿ ಗುದ್ಬಿಟ್ರು, ಕಾಪಾಡ್ರು,
ಏನಾಯ್ತ? ಹಲೋ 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 ಅಣ್ಣ, ಆಂಬುಲೆನ್ಸ್ ಅಣ್ಣ,
ಹಾ
ಕಾಪಾಡ್ರಪ್ಪ ಸ್ವಾಮಿ,
ಇಲ್ಲಿ ಸಿರಿಗೇರಿ ಕ್ರಾಸ್ ದಾರಿಗೆ
ಹಾ
ಗಂಡನ್ ಕಾಪಾಡ್ರಪ್ಪ.
ಆಕ್ಸಿಡೆಂಟ್ ಆಗೈತೆ, ಬರ್ರಿ ಅಣ್ಣ, ಬೇಗ ಬೇಗ ಬರ್ರಿ ಬರ್ರಿ ಹೋಗಿ ಬರ್ರಿ.
ಹಾ ಬಂದಪ್ಪ.
ಏ ಬರ್ತಾ ನೀರಮ್ಮ, ಫೋನ್ ಮಾಡಿದೀನಿ.
ನಿನ್ನ ಬುದ್ಧಿ ನಿನ್ನ ಕೈಯಾಗ,
ಹಿಡ್ಕಮ್ಮ, ನಿಂತ್ಕೊ, ಹಿಡ್ಕೊ.
ನಿನ್ನ ಬುದ್ಧಿ ನಿನ್ನ ಕೈಯಾಗ ಇರಬೇಕ ನೋಡು ತಮ್ಮ, ಶರಣರಾಗಿ ಎಲ್ಲರಂಗ ಬಾಳ್ವೆ ಮಾಡಬೇಕ ತಮ್ಮ, ಶರಣರಾಗಿ ಎಲ್ಲರಂಗ ಬಾಳ್ವೆ ಮಾಡಬೇಕ ತಮ್ಮ. ತಲೆ ನಿಮ್ಮಗ ಐತಿ ಅಂತ ಹೊಟ್ಟೆ ಕುಚ್ಚಿ ನಡ್ಕೋಬೇಡ, ತಲೆ
ಅಳ್ಬೇಡಮ್ಮ, ಅಳ್ಬೇಡ.
ಅಯ್ಯೋ ನೋಡಪ್ಪ, ನನ್ ಗಂಡನ್ ಕಾಪಾಡ್ರು, ಯಾರು ಇಲ್ವಾ?
ನಿಮ್ಮಗ ಐ.
ಬಡವ್ರಪ್ಪ, ರೊಕ್ಕ ಇಲ್ಲ, ಕಾಪಾಡ್ರೋ ನನ್ನ ಗಂಡ, ಕಾಪಾಡ್ರಪ್ಪ.
ಅಲ್ಲಮ್ಮ, ತಡಿ, ಡಾಕ್ಟರ್ ನೋಡಕತ್ತಾರ, ಏನ್ ಚಿಂತೆ ಮಾಡ್ಬೇಡ. ಏ ಚಿಂತೆ ಮಾಡ್ಬೇಡ, ಸರ್ಕಾರ ದವಾಖಾನೆ ಕರ್ಕೊಂಬಂದು ಎಲ್ಲ ಸರಿ ಹೋಗುತ್ತೆ, ಸುಮ್ಮನಿರು.
ಏನೋ ಆಯ್ತಪ್ಪ,
ಅಲ್ಲಮ್ಮ, ನಿಂದ್ರ, ಯಾಕೆ ಹಿಂಗ ಅರ್ಸಕತ್ತೀಗಿ?
ನನ್ ಗಂಡನ್ ಕಾಪಾಡ್ರಪ್ಪ, ಬಡವ್ರದೇವಪ್ಪ, ರೊಕ್ಕ ಇಲ್ಲ.
ಅಯ್ಯೋ, ನಿನ್ ಗಂಡಂಗೆ ಏನು ಆಗಲ್ಲಮ್ಮ. ನಿನ್ ಗಂಡಂಗ ಒಳಗ್ ಟ್ರೀಟ್ಮೆಂಟ್ ನಡೆಯಕತ್ತೈತಿ, ಆಗಲ್ಲ.
ಐದಾರು ಲಕ್ಷ ಆಗುತ್ತಂತಾರಪ್ಪ ಹೆಂಗ?
ಏನಾಯ್ತು ಯಪ್ಪ?
ಅಲ್ಲೋ, ನನ್ನ ಮಗಳು ಎಲ್ಲಿದಾಳ?
ಆ?
ಇಲ್ಲೇ ಅದಾಳ.
ಆ?
ಏನಾಗೈತೆ ಅವ ನಿನ್ನ ಗಂಡಗ?
ನನ್ನ ಗಂಡಗೆ ಆಕ್ಸಿಡೆಂಟ್ ಆಯ್ತಪ್ಪ.
ನಾನು ಅಲ್ಲಿಂದ ಎಷ್ಟು ಕಷ್ಟದಿಂದ ಬಂದೇನು ಗೊತ್ತಾ?
ಏನ್ ಏನ್?
ಎಷ್ಟು ಬೇಕಾದ್ರೆ ರೊಕ್ಕ ಹೋಲಿ, ಆದ್ರೆ ನಮ್ಮ ಹಳೆಯ ಉಳಿಬೇಕು ನನಗೆ.
ಆ?
ಕಾಪಾಡು.
ಆ ಉಳಿತೇನ ಉಳಿತೇನ ಟ್ರೀಟ್ಮೆಂಟ್ ಮಾಡಕತ್ತಾರ, ಏನ್ ಭಯ ಪಡೋಂತ ಅವಶ್ಯಕತೆ ಏನಿಲ್ಲ.
ಏನಾಗೈತಿ?
ಡಾಕ್ಟ್ರಿಗೆ ನೋಡ್ಕೊಂಡ್ ಬಂದಾರ, ಎಲ್ಲ ಆರಾಮದಾನ, ಆಯ್ತಾ? ಯಾ ನಿನ್ ಗ- ಆ?
ನೀ ಆರಾಮಿರಿಯವ, ನಾ ಇಲ್ಲೇ ಕುಂದಿರ್ತೀನಿ.
ಇಲ್ಲ ಇಲ್ಲ ಕುಂದ್ರು.
ಇಲ್ಲ ಇಲ್ಲ ಇಲ್ಲ.
ಅಲ್ಲಮ್ಮ, ನಿಮ್ಮ ನಿನ್ ಗಂಡ ಏನು ಭಯ ಪಡ ಅವಶ್ಯಕತೆ ಇಲ್ಲ. ಸರ್ಕಾರದವರು ನಿಮ್ ಗಂಡನ ಉಚಿತವಾಗಿ ಚಿಕಿತ್ಸೆ ಕೊಡಕತ್ತಾರ. ಸರ್ಕಾರ ದವಾಖಾನೆಗೆ ಎಲ್ಲಾ ಸೌಲಭ್ಯಗಳದಾವ. ನಮ್ಮ ಬಿಜೆಪಿ ಸರ್ಕಾರ ಬಂದಾಗಿಂದ ಈ ಆಯುಷ್ಮಾನ್ ಕಾರ್ಡ್ ಬಂದೈತಲ್ಲ, ಆಯುಷ್ಮಾನ್ ಕಾರ್ಡ್ ಮಾಡ್ಸಿರಲ್ಲ?
ಅದೆಂತದ್ದು ಗೊತ್ತಿಲ್ಲಪ್ಪ, ಯಾರ ತಂದ್ಕೊಟ್ರು, ಮನೇಲೆ ಇಟ್ಬಿಟ್ಟು ಬಂದೆ.
ಮನೆಗೆ ಹೆಂಗ್ ಮರ್ತ್ ಬರ್ತೀಯಮ್ಮ?
ಆ.
ಆಯುಷ್ಮಾನ್ ಕಾರ್ಡ್ ಇರೋದ್ರಿಂದ ಆ ಐದು ಲಕ್ಷದವರೆಗೂ ಉಚಿತವಾಗಿ ಚಿಕಿತ್ಸೆ ಪಡಿಬಹುದು, ಆಯ್ತಾ?
ಹ್ಮ್.
ಆ ಅದಿರೋದ್ರಿಂದ ನಿನ್ ಗಂಡ ಈಗ ಉಳಿಯಕ್ ಸಾಧ್ಯ ಆಯ್ತು. ಆ
ಹೆಂಗಾರ ಮಾಡಿ ಉಳಿಸ್ರಪ್ಪ ನನ್ ಗಂಡನ್ನ.
ಎಷ್ಟು ಸರ್, ಎಷ್ಟಾಗೈತ್ರಿ?
ಆ? ಏ ಏನು ಖರ್ಚೆ ಇಡಂಗಿಲ್ಲ.
ಐದು ಲಕ್ಷ ಅಲ್ಲ, ಹತ್ತು ಲಕ್ಷ ಕೊಡ್ರಿ, ನಮ್ಮ ಹಳೆಯ ಉಳಿಬೇಕ್ರಿ ನನಗೆ.
ಏನಿಲ್ಲ, ಸರ್ಕಾರದವರು ಐದು ಲಕ್ಷವರೆಗೂ ಉಚಿತವಾಗಿ ಚಿಕಿತ್ಸೆ ಕೊಡ್ತಾರೆ.
ಅದು ಫ್ರೀ ಐತ್ರಿ?
ಫ್ರೀ ಕೊಡ್ತಾರೆ. ಆಯುಷ್ಮಾನ್ ಕಾರ್ಡ್ ಇದ್ರೆ ಫ್ರೀ ಮಾಡ್ಕೊಡ್ತಾರ.
ಬಹಳ ಚಲೋ ಆಯ್ತು.
ಹಾ, ಅಲ್ಲಮ್ಮ, ನಿನ್ ಗಂಡ ಬರ್ತಾ ಬರ್ತಾ ಕೆಮ್ತಾ ಇದ್ದ, ಆ ಪರಿ ಕೆಮ್ತಾ ಇದ್ದಾನಲ್ಲ, ಸರಿಯಾದ ನೀರ್ ಬಳಕೆ ಮಾಡತ್ತಾನೆ?
ಹೇಳ್ದೆ ಡಾಕ್ಟ್ರೆ ನಾನು ಕುಡಿ ಕುಡಿ ಅಂತ, ಅವ್ರು ಏನೇನೋ ಮಾಡಿ ಎಲ್ಲೆಲ್ಲೋ ಬಿಟ್ರೆ ನಾ ಎಲ್ಲಿ ಕುಡಿ?
ಹಾ? ಅದಕ್ಕ ಸರ್ಕಾರದವ್ರು ಏನ್ ಮಾಡಿದಾರೆ ಗೊತ್ತಾ? ನಮ್ಮ ಬಿಜೆಪಿ ಸರ್ಕಾರದವರು ಜಲ ಜೀವನ್ ಯೋಜನೆ ಅಡಿಯಲ್ಲಿ ಈ ಮನೆ ಮನೆಗೆ ಗಂಗೆ ಅಂತೇಳಿ ಮನೆ ಮನೆಗೂ ಕೊಳಾಯಿ ನೀರು ಹಾಕ್ಸ್ಯಾರ. ಅದಕ್ಕ ಶುದ್ಧವಾದ ಕುಡಿಯ ನೀರ್ ಬರ್ತದ. ಆ ಶುದ್ಧವಾದ ಕುಡಿಯ ನೀರು ಬಳಸಕ್ ಹೇಳು, ಆಯ್ತಾ?
ಆಯ್ತು.
ಆ ಸರಿಯಾಗಿ ಈಗ ಆಯುಷ್ಮಾನ್ ಕಾರ್ಡ್ ತಗೊಂಬಂದು ಒಂದ್ ಜೆರಾಕ್ಸ್ ಮಾಡಿ ಹಾಸ್ಪಿಟ್ಲಿಗೆ ಕೊಡು. ನಿನ್ ಗಂಡಿಗೆಲ್ಲ ಚಿಕಿತ್ಸೆ ಫ್ರೀ ಆಗಿ ನೋಡ್ತಾರೆ, ಆಯ್ತಾ?
ನಮ್ಮ ಮಕ್ಳಿಗೆ ಕರ್ಕೊಂಡ್ ಸರ್.
ಮತ್ತೆ ಯಾವಾಗ್ಲೂ ಹೋಗ್ಬೇಡ. ಆಯುಷ್ಮಾನ್ ಕಾರ್ಡ್ ಮಾಡ್ಸಿದ್ದೆಲ್ಲ ಅದನ್ನ ಯಾವಾಗ್ಲೂ ಹಿಡ್ಕೊಂಡು ಹೋಗಿ ಆಸ್ಪತ್ರೆಗೆ, ಸರಿನಾ?
ನೀ ಏನು ಚಿಂತೆ ಮಾಡ್ಬೇಡ.
ಹಾ. ಬಾ.
ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ.
ನೀರೆಂಬುದು ಬಯಸಿದಾಗಲೆಲ್ಲ.
ಎಡಗಟ್ಟಿ ಬವಸಿದರೆ ಕುಡಿಯಲು ನೀರಿರದೆ, ಎಡಗಟ್ಟಿ ಬವಸಿದರೆ ಕುಡಿಯಲು ನೀರಿರದೆ, ಒಣಗಿ ಹೋಗುವೆಯಣ್ಣ, ನೀನು ಮುದುರಾಗಿ ಹೋಗುವೆಯಣ್ಣ. ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯಾ ವಸ್ತುವಲ್ಲ, ಸಿಗುವ ಮಾಯಾ ವಸ್ತುವಲ್ಲ, ಸಿಗುವ ಮಾಯಾ ವಸ್ತುವಲ್ಲ.
ಎಲ್ರಿಗೂ ಧನ್ಯವಾದಗಳು.